Friends, Tech Creator Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೃಹಲಕ್ಷ್ಮಿಯರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಹಾಗೂ BPL card ಇದ್ದವ್ರಿಗೆ ಕೂಡ ಭರ್ಜರಿ ಬಿಗ್ ಶಾಕ್ ಕೊಟ್ಟಿದೆ ಅಂತಲೇ ಹೇಳಬಹುದು. ಅದು ಏನಂತ ಬಿಗ್ ಅಪ್ಡೇಟ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಮಾಹಿತಿನ ತಿಳ್ಕೊಳ್ಳೋಣ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ. ನಾವು ಯಾವುದೇ ಯಾವುದೇ ಹೊಸ ಹೊಸ ವಿಡಿಯೋಸ್ ಬಿಟ್ಟರು ನಿಮಗೆ ನೋಟಿಫಿಕೇಷನ್ಸ್ ಮುಖಾಂತರನೇ ಬರುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಈ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಈ ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡೋದು ನಿಮಗೆ ಯಾವುದೇ ಕಾರಣಕ್ಕೂ ಈ ವಿಡಿಯೋ ಅರ್ಥ ಆಗೋದಿಲ್ಲ. ಆದ್ದರಿಂದ ಕಂಪ್ಲೀಟಾಗಿ ವಿಡಿಯೋನ ನೋಡಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿಯರಿಗೆ ಈವರೆಗೂ ಗೃಹಲಕ್ಷ್ಮಿಯರಿಗೆ 15 ಕಂತು ಹಣ ಬಂದಿದೆ. 15 ಕಂತು ಹಣ ಅಂದರೆ ನಿಮಗೆ 30,000 ರೂಪಾಯಿ ಹಣ ಗೃಹಲಕ್ಷ್ಮಿ ಯೋಜನೆಯಿಂದ ಒಂದೇ ಯೋಜನೆಯಿಂದ ಬಂದಿದೆ. ಇದು ಯಾವ ಸರ್ಕಾರ ಇದುವರೆಗೂ ಕರ್ನಾಟಕ ರಾಜ್ಯ ಸರ್ಕಾರದ ಹಿಸ್ಟ್ರಿ ಇತಿಹಾಸದಲ್ಲಿ ಯಾರೂ ಒಬ್ಬೊಬ್ಬ ಕುಟುಂಬಕ್ಕೂ 30,000 ರೂಪಾಯಿ ಹಣ ಕೊಟ್ಟಿಲ್ಲ. ಇದೊಂದು ಸಂತೋಷದ ವಿಷಯ ಅಂತಲೇ ಹೇಳಬಹುದು. ನಿಮಗೆ ಎಷ್ಟೆಷ್ಟು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಷ್ಟೆಷ್ಟನೇ ಕಂತು ಹಣ ಬಂದಿದೆಯಾ, ನಿಮ್ಗೆ 20,000 ಬಂದಿದೆಯಾ, 24,000 ಬಂದಿದೆಯಾ, 30,000 ಹಣ ಬಂದಿದೆಯಾ? ಈ ಕಮೆಂಟ್ ಮುಖಾಂತರ ನೀವು ನಿಮ್ಮ ಅನಿಸಿಕೆಯನ್ನು ಶೇರ್ ಮಾಡಿಕೊಂಡು ಖುಷಿಯನ್ನು ವ್ಯಕ್ತಪಡಿಸ್ಕೊಬೋದು. ಹಾಗೂ ಇನ್ನು BPL card ಯೋಜನೆಯ ವಿಚಾರಕ್ಕೆ ಬಂದರೆ ನಿಮಗೆ ಭರ್ಜರಿ ಬಿಗ್ ಶಾಕ್ ಹೊಂಟಿದೆ ಅಂತಲೇ ಹೇಳಬಹುದು. ಯಾಕೆ ಅಂತಂತಂದರೆ ರಾಜ್ಯ ಸರ್ಕಾರದ ಕಡೆ gruhalakshmi ಯೋಜನೆಯಲ್ಲಾಗಲಿ ಹಾಗೂ ಅನ್ನಭಾಗ್ಯ ಯೋಜನೆಯಲ್ಲಾಗಲಿ ಹಾಗೂ ನಿಮಗೆ ರೇಷನ್ ಕಾರ್ಡ್ ಕಡ್ಡಾಯವಾಗಿ ಬೇಕೇ ಬೇಕಾಗಿರುತ್ತೆ. ನಿಮಗೆ gruhalakshmi ಯೋಜನೆ ಆಗಲಿ, ಅನ್ನಭಾಗ್ಯ ಯೋಜನೆ ಆಗಲಿ, ಅಥವಾ ಗೃಹ ಜ್ಯೋತಿ ಯೋಜನೆ ಆಗಲಿ, ಯುವ ನಿಧಿ ಯೋಜನೆಗಾಗಲಿ ರೇಷನ್ ಕಾರ್ಡ್ BPL card ನಿಮಗೆ ಕಡ್ಡಾಯವಾಗಿ ಬೇಕೇ ಬೇಕಾಗುತ್ತೆ. ಅಂಥವ್ರಿಗೆ ರಾಜ್ಯ ಸರ್ಕಾರ ಬಿಗ್ ಶಾಕ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಮುಂದಿನ ವರ್ಷದಿಂದ gruhalakshmi ಯೋಜನೆ ಆಗಲಿ ಅಥವಾ ಅನ್ನಭಾಗ್ಯ ಯೋಜನೆ ಆಗಲಿ ಮುಂದಿನ ವರ್ಷದಿಂದ ನಿಮಗೆ ಈಗ ತಿಂಗಳ ತಿಂಗಳ ಲೇಟ್ ಆಗ್ತಿತ್ತು, 2 ತಿಂಗಳು ಒಟ್ಟಿಗೆ ಬರ್ತಿತ್ತು. ಈಗ ಒಬ್ಬೊಬ್ಬರಿಗೆ 5ನೇ ತಾರೀಕು ಬರ್ತಾಯಿತ್ತು, ಒಬ್ಬೊಬ್ಬರಿಗೆ 10ನೇ ತಾರೀಕು ಬರ್ತಾಯಿತ್ತು, ಒಬ್ಬೊಬ್ಬರಿಗೆ 20ನೇ ತಾರೀಕು ಬರ್ತಾಯಿತ್ತಲ್ಲ. ಅಂಥವ್ರಿಗೆ ನಿಮಗೆ ಮುಂದಿನ ವರ್ಷದಿಂದ ನಿಮಗೆ ಅಂದರೆ 15ನೇ ತಾರೀಕು ಒಳಗಡೆ ಕ್ರೆಡಿಟ್ ಮಾಡೋಕ್ಕೆ ನಿಮಗೆ ಕ್ರಮವನ್ನು ಕೈಗೊಳ್ಳುತ್ತೆ ಅಂತ ಬರ್ತಾ ಇರೋ ಮಾಹಿತಿಯಾಗಿರುತ್ತದೆ. ನಿಮ್ಮ ಹತ್ರ ಏನಾದ್ರು BPL card ಇದ್ದರೆ ನೀವು ಹೋಗಿ BPL card ನಿಮ್ಮದು ಸರಿ ಇದೆ ಅಲ್ವಾ ಅಂತ ಚೆಕ್ ಮಾಡಿಸ್ಕೊಬೇಕಾಗುತ್ತೆ. ಯಾಕೆ ಅಂತಂತಂದರೆ ಈಗಾಗಲೇ 91,000 BPL ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ತುಂಬ ತುಂಬ ಕಾರಣಗಳನ್ನು ಕೊಟ್ಟು ನಿಮಗೆ ನಾನಾ ಕಾರಣಗಳನ್ನು ಕೊಟ್ಟು BPL ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ನೀವು ಒಂದ್ಸರಿ ನಿಮ್ಮ ಮೊಬೈಲಲ್ಲೇ ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ನ ನಿಮ್ಮ ಆಹಾರ ವೆಬ್ಸೈಟ್ಗೆ ಹೋಗಿ ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ನ ಚೆಕ್ ಮಾಡಿಕೊಂಡು ನಿಮ್ಮ ಆಧಾರ್ ಕಾರ್ಡು ಅಥವಾ ರೇಷನ್ ಕಾರ್ಡು ವರ್ಕಿಂಗಲ್ಲಿದೆಯಾ ಇಲ್ವಾ ಅಂತ ನೀವು ಚೆಕ್ನ ಮಾಡ್ಕೊಬೇಕಾಗುತ್ತೆ. ಇಲ್ಲಾಂದರೆ ನಿಮ್ಮ ರೇಷನ್ ಕಾರ್ಡು ರದ್ದಾಗಿದೆಯೋ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅಥವಾ ನೀವು ಹತ್ತಿರದ CSC centre ಆಗಲಿ, ಬೆಂಗಳೂರನ್ನು ಬಾಪೂಜಿ ಸೇವಾ ಕೇಂದ್ರಗಳಿಗೆ ಹೋಗಿ ಕೂಡ ನೀವು ಅಲ್ಲಿ ಚೆಕ್ ಮಾಡಿಸ್ಕೊಬೇಕಾಗುತ್ತೆ. ಇಲ್ಲಾಂದರೆ ನಿಮ್ಮ ಕಾರ್ಡು ಕೂಡ ರದ್ದಾಗಬಹುದು ಚಾನ್ಸಸ್ ತುಂಬ ಇರುತ್ತೆ. ಹಾಗೂ ಮುಂದಿನ ವರ್ಷಗಳಲ್ಲಿ ಇನ್ನೂ BPL ಕಾರ್ಡ್ನ ಜಾಸ್ತಿ ರದ್ದು ಮಾಡ್ತೀವಿ ಅಂತ ರಾಜ್ಯ ಸರ್ಕಾರ ಇದು ಮಹತ್ವದ ನಿರ್ಧಾರವನ್ನು ಕೂಡ ತಗೊಂಡಿದೆ. ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.